ಸುಮಾರು ಮುನ್ನೂರ ಐವತ್ತು ವರ್ಷಗಳ ಚರಿತ್ರೆ ಇದೆ. ಆಗ ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಇಲ್ಲಿ ಇದು ನಿರ್ಮಾಣ ಆಯಿತು ಅಂತ ಹೇಳಿ ನಮಗೆ ಗೊತ್ತಿರುವಂಥ ಮಾಹಿತಿ. ಆದರೆ ಅದಕ್ಕಿಂತಲೂ ಹಿಂದೆ ಸುಮಾರು ಸಾವಿರದ ಐನೂರು ವರ್ಷಗಳು ಹಿಂದೆ ಇದು ಖರಾಸುರ ಪ್ರತಿಷ್ಠೆ ಎಂಬುದು ಪ್ರತೀತಿ. ಆದರೆ ಅದನ್ನು ದೃಢಪಡಿಸುವಂಥ ಯಾವುದೇ ಪುರಾವೆಗಳು ನಮಗಿಲ್ಲ. ಆಗ ನಮಗೆ ಗೊತ್ತಿದ್ದ ಹಾಗೆ ಸುಮಾರು ಮುನ್ನೂರ ಐವತ್ತು ವರ್ಷಗಳಿಂದ ಈಚೆಗೆ ಈ ದೇವಸ್ಥಾನದ ನಿರ್ಮಾಣ ಆಗಿದೆ ಅಂತ ನಮಗೆ ಗೊತ್ತಿದೆ. ಆಗ ಆ ಬಳಿಕ ಇಲ್ಲಿ ಅನೇಕ ಕಾಲ ಐದು ದಿನಗಳ ಶಿವರಾತ್ರಿ ಉತ್ಸವ ನಡೀತಾ ಇತ್ತು. ಬಹಳ ವಿಜೃಂಭಣೆ ನಡೀತಾ ಇದ್ದ ಕಾರ್ಯಕ್ರಮ ಆಗಿತ್ತು. ಆ ಕ್ರಮೇಣ ಯಾವುದೋ ಕಾಲಘಟ್ಟದಲ್ಲಿ ಬದಲಾದ ಪರಿಸ್ಥಿತಿಯಲ್ಲಿ ಆರ್ಥಿಕ ನಿರ್ವಹಣೆ ಸೋತು ಹೋದ ಸಂದರ್ಭದಲ್ಲಿ ಇಲ್ಲಿ ಪೂಜೆ ನಿಂತು ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಇಲ್ಲಿ ಪೂಜೆ ಇಲ್ಲದೆ, ಭಕ್ತರಿಗೆ ಇಲ್ಲಿ ಬರಲಿಕ್ಕೆ ಆಗದೆ, ಆ ಮಹಾಲಿಂಗೇಶ್ವರನ ದರ್ಶನ ಸಿಕ್ಕದೆ ಬಹಳ ಕಷ್ಟ ಆಯಿತು.
ಭಕ್ತ ಭಕ್ತ ಮಹಾಜನರೇ, ನಮ್ಮದು Mitra YouTube channel Nekraje ಇಲ್ಲಿಂದ ಬಂದಿದ್ದೇವೆ. ಈಗ ಇಲ್ಲಿ ಆಲಂಕೂಡ್ಲು ಶ್ರೀ ಮಹಾಲಿಂಗೇಶ್ವರ ಕ್ಷೇತ್ರದಲ್ಲಿ ಶಿವಶಕ್ತಿ ಮಹಾಯಾಗ ನಡೆಯಿತು. ಅದರ ಬಗ್ಗೆ ಹಾಗೂ ಈ ಕ್ಷೇತ್ರದ ಬಗ್ಗೆ ಈ ಕ್ಷೇತ್ರ ಕಮಿಟಿಯ ಒಬ್ಬರು ಸದಸ್ಯರಿದ್ದಾರೆ ಇಲ್ಲಿ. ಅವರ ಸರ್, ನಿಮ್ಮ ಹೆಸರು?
ಕೃಷ್ಣೋಜರಾವ್ ಅಂತೇಳಿ.
ಇಲ್ಲಿ
ನಾನು ನಾನು ನಿವೃತ್ತ ಶಿಕ್ಷಕ, ಈ ಸಮಿತಿಯ ರಿಸೆಪ್ಷನ್ ಕಮಿಟಿಯ ಸದಸ್ಯನಾಗಿದ್ದೇನೆ. ನಾನು ಕಳೆದ ನಲವತ್ತು ವರ್ಷಗಳಿಂದ ಈ ದೇವಸ್ಥಾನವಾಗಿ ನಾನು ಸಂಪರ್ಕದಲ್ಲಿದ್ದೇನೆ. ಇಲ್ಲಿ ನಡೆಯುವಂಥ ಎಲ್ಲ ಜೀರ್ಣೋದ್ಧಾರ ಕಾರ್ಯಗಳ ವಿಚಾರಗಳು ನನಗೆ ಗೊತ್ತಿದೆ. ಈಗ ಸದ್ಯಕ್ಕೆ ನಾವು ಶಿವಶಕ್ತಿ ಯಾಗವನ್ನು ಮಾಡುವಂಥ ಉದ್ದೇಶ ಏನು ಎಂಬುದನ್ನು ಈಗಾಗಲೇ ನಮ್ಮ ಶ್ರೀ ಕಶಿಕೋಡಿ ಅವರು ನಮಗೆ ತಿಳಿಸಿಕೊಟ್ಟಿದ್ದಾರೆ. ಬಹಳ ಪುರಾತನವಾದ ಈ ಈ ದೇವಸ್ಥಾನ ಬಹಳ ಪುರಾತನವಾದ ಈ ದೇವಸ್ಥಾನಕ್ಕೆ ಸುಮಾರು ಮುನ್ನೂರ ಐವತ್ತು ವರ್ಷಗಳ ಚರಿತ್ರೆ ಇದೆ. ಆಗ ಮುನ್ನೂರ ಐವತ್ತು ವರ್ಷಗಳ ಹಿಂದೆ ಇಲ್ಲಿ ಇದು ನಿರ್ಮಾಣ ಆಯಿತು ಅಂತ ಹೇಳಿ ನಮಗೆ ಗೊತ್ತಿರುವಂಥ ಮಾಹಿತಿ. ಆದರೆ ಅದಕ್ಕಿಂತಲೂ ಹಿಂದೆ ಸುಮಾರು ಸಾವಿರದ ಐನೂರು ವರ್ಷಗಳು ಹಿಂದೆ ಇದು ಖರಾಸುರ ಪ್ರತಿಷ್ಠೆ ಎಂಬುದು ಪ್ರತೀತಿ. ಆದರೆ ಅದನ್ನು ದೃಢಪಡಿಸುವಂಥ ಯಾವುದೇ ಪುರಾವೆಗಳು ನಮಗಿಲ್ಲ. ಆಗ ನಮಗೆ ಗೊತ್ತಿದ್ದ ಹಾಗೆ ಸುಮಾರು ಮುನ್ನೂರ ಐವತ್ತು ವರ್ಷಗಳಿಂದ ಈಚೆಗೆ ಈ ದೇವಸ್ಥಾನದ ನಿರ್ಮಾಣ ಆಗಿದೆ ಅಂತ ನಮಗೆ ಗೊತ್ತಿದೆ. ಆಗ ಆ ಬಳಿಕ ಇಲ್ಲಿ ಅನೇಕ ಕಾಲ ಐದು ದಿನಗಳ ಶಿವರಾತ್ರಿ ಉತ್ಸವ ನಡೀತಾ ಇತ್ತು. ಬಹಳ ವಿಜೃಂಭಣೆ ನಡೀತಾ ಇದ್ದ ಕಾರ್ಯಕ್ರಮ ಆಗಿತ್ತು. ಆ ಕ್ರಮೇಣ ಯಾವುದೋ ಕಾಲಘಟ್ಟದಲ್ಲಿ ಬದಲಾದ ಪರಿಸ್ಥಿತಿಯಲ್ಲಿ ಆರ್ಥಿಕ ನಿರ್ವಹಣೆ ಸೋತು ಹೋದ ಸಂದರ್ಭದಲ್ಲಿ ಇಲ್ಲಿ ಪೂಜೆ ನಿಂತು ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಯಿತು. ಸುಮಾರು ಹತ್ತರಿಂದ ಹದಿನೈದು ವರ್ಷಗಳ ಕಾಲ ಇಲ್ಲಿ ಪೂಜೆ ಇಲ್ಲದೆ, ಭಕ್ತರಿಗೆ ಇಲ್ಲಿ ಬರಲಿಕ್ಕೆ ಆಗದೆ, ಆ ಮಹಾಲಿಂಗೇಶ್ವರನ ದರ್ಶನ ಸಿಕ್ಕದೆ ಬಹಳ ಕಷ್ಟ ಆಯಿತು.
ಸಿಕ್ಕದೆ
ಇತ್ತೀಚಿನ ದಿನಗಳಲ್ಲಿ
ಸರ್ ಸರ್ ಒಂದು ನಿಮಿಷ. ಈಗ ನಿಮ್ಮ ಅನಿಸಿಕೆ ಏನಾಗ್ತದೆ? ಈಗ ಈ ಪರಿಸರವನ್ನು ಕಾಣುವಾಗಲೂ ಇಲ್ಲಿ ಆ ಮೊದಲಿನ ಪರಿಸರವು ಕೂಡ ಅದು ಅದನ್ನು ತಾರತಮ್ಯ ಮಾಡುವಾಗ ಈಗ ಹೇಗೆ ಅನಿಸ್ತಾ ಇದೆ ನಿಮಗೆ? ನಿಮ್ಮ ಬಾಲ್ಯ ಹಾಗೂ ಈ ಪ್ರಾಯದಲ್ಲಿ ಹೇಗೆ ಕಾಣ್ತಾ ಇದೆ ಕ್ಷೇತ್ರವು, ಭಕ್ತ ಜನರ ಎಂದು ಒಡಂಬಡಿಕೆ ಎಲ್ಲ ಹೇಗೆ ಕಾಣ್ತಾ ಇದೆ ಸರ್ ಹೇಳಿ?
ಹಿಂದೆ ಬಹಳ ಉಚ್ಚಾರ ಸ್ಥಿತಿಯಲ್ಲಿದ್ದಂಥ ದೇವಸ್ಥಾನ ಇದಾಗಿತ್ತು.
ಹಿಂದೆ ಐದು ದಿನಗಳ ಉತ್ಸವ ನಡೀತಾ ಇತ್ತು, ಬಹಳಷ್ಟು ಜನ ಬರ್ತಾ ಇದ್ದರು, ಬಹಳ ವಿಶೇಷವಾಗಿ ನಡೀತಾ ಇತ್ತು. ಆದರೆ ಕಾಲಕ್ರಮೇಣ ಅದು ನಿಂತು ಹೋಯಿತು. ಹಾಗೆ ಆದರೆ ಈಗ ಇತ್ತೀಚಿನ ಹಲವು ದಿನಗಳಲ್ಲಿ ಇಲ್ಲಿ ಸಕ್ರಿಯವಾದಂತಹ ಒಂದು ಜೀರ್ಣೋದ್ಧಾರ ಸಮಿತಿ ರೂಪೀಕರಣ ಆಯಿತು. ಆಗ ಜೀರ್ಣೋದ್ಧಾರ ಸಮಿತಿ ರೂಪೀಕರಣ ಆದರೂ ಇದನ್ನು ಮುಂದಕ್ಕೆ ಕೊಂಡು ಹೋಗಲಿಕ್ಕೆ ಸಾಧ್ಯ ಆಗದ ಒಂದು ಪರಿಸ್ಥಿತಿಯಲ್ಲಿ ದೇವಪ್ರಶ್ನೆ ಚಿಂತನೆ ನಡೆಸಿದಾಗ ಇಲ್ಲಿ ರಾಜರಾಜೇಶ್ವರಿ ಸಂಕಲ್ಪ ಇತ್ತು. ಆಗ ಅದನ್ನು ನೀವಿಲ್ಲಿ ಪುನಃ ಸ್ಥಾಪಿಸಬೇಕು ಅಥವಾ ಪುನಃ ಇಲ್ಲಿ ಮಾಡಬೇಕು ಅಂತ ಹೇಳುವಂಥ ಆ ಒಂದು ನಿರ್ದೇಶ ಬಂತು. ಆದರೆ ಅದು ಸಾಧ್ಯ ಆಗದ ಅವಸ್ಥೆಯಲ್ಲಿ ಆ ದುರ್ಗಾ ಸಾನ್ನಿಧ್ಯವನ್ನು ಈ ಶಿವನ ಸಾನ್ನಿಧ್ಯದಲ್ಲಿಯೇ ಪ್ರತಿಷ್ಠಾಪಿಸಿ ಇಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ, ಅಂದರೆ ಜೀರ್ಣೋದ್ಧಾರ ಕಾರ್ಯಕ್ಕೆ ಹೊರಟಾಗ ಇಲ್ಲಿ ಬಹಳಷ್ಟು ಬದಲಾವಣೆ ಕಾಣಲಿಕ್ಕೆ ನಮಗೆ ಸಾಧ್ಯ ಆಯಿತು. ಈ ಸ್ಥಳದಲ್ಲಿ ಒಂದು ಶಿವಶಕ್ತಿ ಯಾಗ ಮಾಡಿ ಈ ಕ್ಷೇತ್ರದ ಮಹಿಮೆಯನ್ನು ಜನಗಳಿಗೆ ತಿಳಿಸಬೇಕಂತ ಅಭಿಪ್ರಾಯದಲ್ಲಿ ಈ ರೀತಿಯ ಒಂದು ಯಾಗ ಸಮಿತಿಯನ್ನು ಮಾಡಿಕೊಂಡು ನಾವು ಕಾರ್ಯಕ್ರಮವನ್ನು ಮುಂದುವರಿಸಲಿಕ್ಕೆ ಪ್ರಯತ್ನ ಮಾಡಿದೆವು.
ಹೌದು, ಇದು ಕ್ಷೇತ್ರ ಈಗ ಜೀರ್ಣಾವಸ್ಥೆಯಲ್ಲಿದೆಯಲ್ಲ, ಆದರೆ ಈ ಬ್ರಹ್ಮಕಲಶ ಯಾ ಸಾಧಾರಣ ಯಾವ ವಿಷ ಸಭೆಯಲ್ಲಿ ಆದೀತು, ಎಷ್ಟು ವರ್ಷ ಬೇಕಾದೀತು ಎಂಬಂಥ ಒಂದು ಒಂದು ಬಗ್ಗೆ ಹೇಳ್ತೀರಾ?
ಈ ಕ್ಷೇತ್ರ ಜೀರ್ಣೋದ್ಧಾರ ನಮ್ಮ ಯೋಜನೆ ಪ್ರಕಾರ ಎರಡು ಸಾವಿರದ ಇಪ್ಪತ್ತ ಆರು ಪೂರ್ವಾರ್ಧದಲ್ಲಿ, ಅಂದರೆ ಜನವರಿಯಿಂದ ಮಳೆಗಾಲ ಆರಂಭ ಆಗೋದಕ್ಕಿಂತ ಮೊದಲು, ಜೂನಿಗಿಂತ ಮೊದಲು ಆಗಬೇಕು ಅಂತ ಹೇಳೋ ಸಂಕಲ್ಪ ಇದೆ. ಮತ್ತೆಲ್ಲ ಮಹಾ ಮಹಾಲಿಂಗೇಶ್ವರ ಮತ್ತು ಆ ದುರ್ಗೆಯ ಆ ಮಹಿಮೆಯಿಂದ ನಿಶ್ಚಯ ಮಾಡುವುದು. ಆದರೆ ನಮ್ಮ ಸಂಕಲ್ಪ ಅದಾಗಿದೆ. ಆಗ ಅದಕ್ಕೆ ಈ ಭಕ್ತರ ಆ ಸಹಕಾರ ಬಹಳಷ್ಟಿದೆ. ಹಾಗಾದ ಕಾರಣ ಆಗ್ಬೋದು ಅಂತ ಹೇಳೋ ಪೂರ್ಣ ವಿಶ್ವಾಸ ನಮಗೆ ಇವತ್ತು ಇಲ್ಲಿ ಸೇರಿದ ಜನಸಂದಣಿ ಮತ್ತು ಆ ಭಕ್ತರ ಸಂದೋಹ ನೋಡುವಾಗ ನಮಗೆ ಹಾಗೆ ತೋರ್ತದೆ.
ಮುಂದೆ ಈ ಬ ಇಲ್ಲಿ ಬರುವಂಥ ಭಕ್ತ ಜನರಿಗೆ ಹಾಗೂ ಊರವರಲ್ಲಿ ಎಲ್ಲರಲ್ಲಿ ನಿಮಗೆ ಹೇಳಲಿಕ್ಕೆ ಏನಿದೆ ಹೇಳಿ.
ಈ ದೇವಸ್ಥಾನದ ಈ ಶಿವಶಕ್ತಿಯ, ಈ ದುರ್ಗಾ ಶಕ್ತಿಯ ಮತ್ತು ಪರಿವಾರ ಆ ಚೈತನ್ಯಗಳ ಆ ಜೀರ್ಣೋದ್ಧಾರ ಈ ಕಾಮಗಾರಿಗಳು ಆದಷ್ಟು ಶೀಘ್ರವಾಗಿ ನಡಿಬೇಕು. ಆಗ ಇದಕ್ಕೆ ಎಲ್ಲ ಭಕ್ತರು ಇಲ್ಲಿನ ಜೀರ್ಣೋದ್ಧಾರ ಸಮಿತಿ ಏನಿದೆ ಅವರ ಜೊತೆಯಲ್ಲಿ ಕೈ ಜೋಡಿಸಬೇಕು. ಆರ್ಥಿಕವಾಗಿ ನಾವೆಲ್ಲರೂ ಮನಸ್ಸು ಮಾಡಿದರೆ ಇದು ದೊಡ್ಡ ವಿಷಯವೇ ಅಲ್ಲ. ಸಾಕಷ್ಟು ದೇವಸ್ಥಾನಗಳು ಜೀರ್ಣೋದ್ಧಾರ ಆಗ್ತದೆ. ಆಗ ನಮ್ಮ ಊರಿನ ಆ ಶಿವಶಕ್ತಿ ಮಹಾಯಾಗದ ಆ ಆರಂಭದೊಂದಿಗೆ ಸಾಕಷ್ಟು ಶೀಘ್ರವಾಗಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು. ಅದನ್ನು ಕಾಣುವಂತಹ ಭಾಗ್ಯ ನಮಗೆಲ್ಲರಿಗೂ ಸಿಗಬೇಕು. ಅನೇಕ ಮಂದಿ ಇದರ ಬಗ್ಗೆ ಕಲ್ಪನೆ ಇಟ್ಟುಕೊಂಡಿದ್ದಾರೆ. ಆ ಶಿವಶಕ್ತಿ ಯಾಗದಿಂದ ನಮ್ಮ ಈ ದೇವಸ್ಥಾನ ಜೀರ್ಣೋದ್ಧಾರ ಆಗ್ತದೆ ಅಂತ ಹೇಳೋ ಸಂಕಲ್ಪದಿಂದಲೇ ಬಂದವರು ಇವರು ಇದ್ದಾರೆ. ಆಗ ಆ ಕನಸನ್ನು ನನಸಾಗಲಿಕ್ಕೆ ಬೇಕಾಗಿ ಈ ಶಿವಶಕ್ತಿ ಮಹಾಯಾಗ ಪ್ರೇರಣೆಯಾಗ್ತದೆ. ಮಾತ್ರ ಅಲ್ಲ, ಶೀಘ್ರವಾಗಿ ಜೀರ್ಣೋದ್ಧಾರ ಆಗಲಿಕ್ಕೆ ಇದೊಂದು ಪ್ರೇರಣಾದಾಯಿ ಶಕ್ತಿಯೂ ಆಗಿರುತ್ತದೆ ಅಂತ ಹೇಳುವಂಥ ವಿಶ್ವಾಸ ನಮಗೆ ಇರುವಂಥದ್ದು.
ಆಗಲಿ ಸರ್, ಇಷ್ಟವರೆಗೆ ನಿಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮೊಂದಿಗೆ ಕಳೆದಿದ್ದೀರಿ. ಎಲ್ರಿಗೂ ಈ ಭಗವಂತ ಮಹಾಲಿಂಗೇಶ್ವರನು ಹಾಗೆಯೇ ರಾಜರಾಜೇಶ್ವರಿ ಅಮ್ಮನವರು ಎಲ್ಲರಿಗೂ ಅಷ್ಟ ಐಶ್ವರ್ಯ ಕೊಡಲಿ ಎಂದು ಪ್ರಾರ್ಥಿಸಿಕೊಂಡು ಮುಂದುವರಿಸ್ತೇವೆ. ಧನ್ಯವಾದಗಳು ಸರ್.
ನಿಮಗೂ ಧನ್ಯವಾದ. ನಿಮಗೂ.